ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ 28.08.2025 ಗುರುವಾರ. ಇವತ್ತಿನ ದಿವಸ ಚಿತ್ತಾ ನಕ್ಷತ್ರವಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮ ಇದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಗೆ ಒಂದು ಆರ್ಥಿಕವಾಗಿ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಮನೆಯವರ ಜೊತೆನಲ್ಲಿ ಕೂಡ್ಕೊಂಡು ಒಂದು ಒಳ್ಳೆ ಕೆಲಸಗಳನ್ನ ಮಾಡೋದಾಗಿರ್ಬೋದು, ಒಂದು ಸಂತೋಷವಾಗಿ ಒಂದು ಹ್ಯಾಪಿಯಾಗಿ ಒಂದು ಕಾಲ ಕಳೆಯುವಂಥ ದಿವಸ ಇವತ್ತಾಗಿರುತ್ತೆ ಅಂತ ಹೇಳ್ಬೋದು. ನಮ್ಮ ಕೆಲಸದಲ್ಲೂ ಕೂಡ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ, ಒಂದು ಒಳ್ಳೆ ವ್ಯಾಪಾರ ಕೂಡ ಆಗ್ತಿದೆ ಅಂತ ಕೂಡ ಹೇಳ್ಬೋದು. ಇನ್ನ ಇವತ್ತಿನ ದಿವಸ ಏನ್ ಪರಿಹಾರ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ಹಸುಗೆ ಒಂದು ಹಸಿರು ಹುಲ್ಲನ್ನ ಅರ್ಪಿಸೋದ್ರಿಂದ, ಅಂದ್ರೆ ಹಸುಗೋಗಿ ನೀವು ಒಂದು ಹಸಿರು ಕಲರ್ದು ಏನಾದ್ರೂ ಒಂದು ಏನು ಮೇವನ್ನ ಕೊಡೋದ್ರಿಂದ ನಿಮ್ಗೆ ಇವತ್ತಿನ ದಿವಸ ಒಂದು ಒಳ್ಳೆ ಪರಿಹಾರ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಇವತ್ತಿನ ದಿವಸ ಯಾವ ಬಣ್ಣನ ನೀವು ಬಳಸ್ಬೇಕು ಅಂತಂದ್ರೆ, ಇವತ್ತಿನ ದಿವಸ ನೀವು ಕೆಂಪು ಬಣ್ಣ ಬಳಸೋದ್ರಿಂದ ಹಾಗೂ ಬಿಳಿಯ ಬಣ್ಣ ಬಳಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ವೃಷಭ ರಾಶಿಯವರ ಈ ದಿನದ ಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಒಂದು ಕೆಲಸಕ್ಕೆ ಒಂದು ಪ್ರತಿಫಲ ಸಿಗ್ತಿದೆ ಅಂತಾನೆ ಹೇಳ್ಬೋದು. ನಿಮ್ಮ ಒಂದು ಶ್ರಮಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗುವಂತ ದಿನನೇ ಇವತ್ತಾಗಿದೆ ಅಂತ ಹೇಳ್ಬೋದು. ನೀವೇನೋ ಒಂದು ಕೆಲಸ ಮಾಡಿರ್ತೀರಾ, ಏನು ಎಕ್ಸ್ಪೆಕ್ಟೇಷನ್ ಮಾಡಿದಿರಾ, ಮಾಡಿದ್ರು ಕೂಡ ನಿಮ್ಗೆ ಒಳ್ಳೆ ಪ್ರಶಂಸೆ ಸಿಗುತ್ತೆ, ಒಂದೊಳ್ಳೆ ಧನಾಗಮ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಲಕ್ಷ್ಮೀ ದೇವಿಗೆ ಒಂದು ಏನು ಮಲ್ಲಿಗೆ ಹೂವನ್ನ ಅರ್ಪಿಸೋದ್ರಿಂದ ಆಗಿರ್ಬೋದು ಮತ್ತು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಹಾಗೆ ದುರ್ಗಾದೇವಿಗೆ ದೇವಸ್ಥಾನಕ್ಕೆ ಹೋಗಿ ಒಂದು ಹೂವನ್ನ ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ಯಾವ್ದೆಲ್ಲ ಬಣ್ಣನ ಬಳಸ್ಬೇಕು ಅಂತಂದ್ರೆ, ಬಿಳಿಯ ಬಣ್ಣ ಬಳಸೋದ್ರಿಂದ ಹಾಗೂ ಹಳದಿ ಬಣ್ಣ ಬಳಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಮಿಥುನ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಗೆ ಆರ್ಥಿಕವಾಗಿ ಒಂದು ಒಳ್ಳೆ ಲಾಭ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಮ ಕೆಲಸದ ವಿಚಾರಕ್ಕಾಗಿರ್ಬೋದು ಅಥವಾ ನಿಮ್ಮ ಪರ್ಸನಲ್ ವಿಚಾರಕ್ಕಾದ್ರೂ ಆಗಿರ್ಬೋದು, ಇವತ್ತಿನ ದಿವಸ ನೀವು ಪ್ರಯಾಣ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಓವರ್ ಆಲ್ ಆಗಿ ನೋಡೋಕೋದ್ರೆ ಇವತ್ತಿನ ದಿವಸ ನಿಮ್ಗೆ ಶುಭಕರವಾಗೇ ಇದೆ ಅಂತ ಹೇಳ್ಬೋದು. ಪರಿಹಾರ ಏನಾದ್ರೂ ಮಾಡ್ಕೋಬೇಕಾ ಇವತ್ತಿನ ದಿವಸ ಅಂತ ನೋಡೋದಾದ್ರೆ, ಗಣಪತಿಗೆ ಒಂದು ಲಡ್ಡುನ ಅರ್ಪಿಸೋದ್ರಿಂದ ಆಗಿರ್ಬೋದು, ಹಾಗೆ ಏನು ಪಕ್ಷಿಗಳಿಗೆ ಅಂದ್ರೆ ಪಾರಿವಾಳಗಳಿಗೆ ಏನಾದ್ರೂ ಕಾಳುಗಳನ್ನ ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನ ಯಾವ ಬಣ್ಣ ಇವತ್ತಿನ ದಿವಸ ಬಳಸ್ಬೇಕು ಅಂತ ನೋಡೋದಾದ್ರೆ, ಹಸಿರು ಬಣ್ಣ ಬಳಸೋದ್ರಿಂದ ಹಾಗೂ ಏನು ಕಿತ್ತಳೆ ಬಣ್ಣ ಬಳಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಕರ್ಕಾಟಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಗೆ ಒಂದು ಎಮೋಷನಲ್ ಆಗಿ ಇರುವಂತ ದಿನ ಅಂತಾನೆ ಹೇಳ್ಬೋದು. ಒಂದು ಭಾವನಾತ್ಮಕವಾಗಿ ಕಾಲ ಕಳೆಯುವಂತ ದಿವಸ ಇವತ್ತಾಗಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ನೀವು ಏನು ಯಾವುದಕ್ಕೂ ಧೃತಿಗೆಡ್ದಿರಾ ನಿಮ್ಮ ಹಿರಿಯರ ಆಶೀರ್ವಾದ ತಗೊಂಡು ಹಿರಿಯರ ಜೊತೆನಲ್ಲಿ ಕುತ್ಕೊಂಡು ಮಾತನಾಡೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಉತ್ತಮ ಆಗುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಶಿವನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ನೋಡೋದ್ರಿಂದ ಆಗಿರ್ಬೋದು, ನಿಮ್ಗೆ ಒಂದು ಒಳ್ಳೆ ಫಲ ಸಿಗುತ್ತೆ ಅಂತಾನೆ ಹೇಳ್ಬೋದು. ನೀವು ಏನೆಲ್ಲ ಬಣ್ಣ ಇವತ್ತಿನ ದಿವಸ ಬಳಸ್ಬೇಕು ಅಂತಂದ್ರೆ ಬಿಳಿಯ ಬಣ್ಣ ಬಳಸೋದ್ರಿಂದ ಆಗಿರ್ಬೋದು, ಅಥವಾ ಕೆನೆ ಬಣ್ಣ ಅಂದ್ರೆ ಏನು ಐವರಿ ಕಲರ್ನ ಬಳಸೋದ್ರಿಂದ ಆಗಿರ್ಬೋದು, ಕಿತ್ತಳೆ ಬಣ್ಣ ಬಳಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿದೆ ಅಂತ ಹೇಳ್ಬೋದು. ಸಿಂಹರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನೀವು ಏನು ತುಂಬಾ ಒಂದು ಶೈನಿಂಗ್ ಸ್ಟಾರ್ ಅಂತಾನೆ ಹೇಳ್ಬೋದು. ಅಂದ್ರೆ ಇವತ್ತಿನ ದಿವಸ ನೀವು ಒಂದು ಪ್ರಕಾಶಮಾನವಾಗಿ ಹೊಳೆಯುವಂತ ದಿವಸ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಮನ್ನ ಜನಗಳೆಲ್ಲರೂ ಗುರುತಿಸ್ತಾರೆ ಹಾಗೂ ನಿಮ್ಮ ಟ್ಯಾಲೆಂಟ್ ನ ಒಂದು ಹೊಗಳುವಂತ ದಿವಸ ಇವತ್ತು ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನಾದ್ರು ಪರಿಹಾರ ಮಾಡ್ಕೋಬೇಕಂತ ನೋಡೋದಾದ್ರೆ ಹಾಗೆ ನೀವು ಸೂರ್ಯನ್ಗೆ ಏನು ಅರ್ಘ್ಯ ಅರ್ಪಿಸೋದ್ರಿಂದ ಆಗಿರ್ಬೋದು, ಅಥವಾ ಏನು ನಾರಾಯಣನ ಸ್ಮರಣೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ. ಏನೆಲ್ಲ ಬಣ್ಣ ಬಳಸ್ಬೇಕು ಅಂತಂದ್ರೆ ಆರೆಂಜ್ ಕಲರ್ ಬಳಸ್ಬೋದು. ಹಾಗೆ ಇವತ್ತಿನ ದಿವಸ ನೀವು ಏನು ಕಂದು ಬಣ್ಣ ಬಳಸೋದ್ರಿಂದ, ಹಾಗೆ ಬಿಳಿಯ ಬಣ್ಣ ಬಳಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಮ ಕೆಲಸದ ಜಾಗದಲ್ಲಿ ನೀವೊಂದು ಟ್ಯಾಲೆಂಟೆಡ್ ಪರ್ಸನ್ ಅಂತ ತೋರಿಸ್ಕೊಳ್ಳೋಂತ ಒಂದು ಸಮಯ ಇದಾಗಿರುತ್ತೆ. ಹಾಗಾಗಿ ನೀವು ಒಂದು ತರ್ಕಬದ್ಧವಾದ ಒಂದು ಸಮಯನ ಇವತ್ತಿನ ದಿವಸ ಕಳಿಬೇಕಾಗಿ ಬರುತ್ತೆ. ಹಾಗೆ ಮನೆಯಲ್ಲಿ ಸ್ವಲ್ಪ ಏನು ಸಂಗಾತಿ ಜೊತೆಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರುವಂತ ಸಾಧ್ಯತೆಗಳಿದೆ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಸ್ವಲ್ಪ ಮೌನ ವಹಿಸೋದ್ರಿಂದ ಅಥವಾ ಮಾತಾಡೋದನ್ನ ಸ್ವಲ್ಪ ನೀವು ತಾಳ್ಮೆಯಿಂದ ಮಾತಾಡೋದ್ರಿಂದ ಕೂಡ ಆಗುವಂತ ದೊಡ್ಡ ಅನಾಹುತನ ಇವತ್ತು ತಪ್ಪಿಸ್ಬೋದು. ಇನ್ನು ಇವತ್ತಿನ ದಿವಸ ನೀವೇನೆಲ್ಲ ಪರಿಹಾರ ಮಾಡ್ಕೋಬೇಕು ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನೀವು ಹಸುಗೆ ಹಸಿರು ಬಣ್ಣದ ಏನಾದ್ರು ತರಕಾರಿಗಳನ್ನ ತಿನ್ಸೋದ್ರಿಂದ ಆಗಿರ್ಬೋದು, ಅಥವಾ ಯಾವ್ದಾದ್ರು ಸೊಪ್ಪನ್ನ ತಿನ್ಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಒಂದು ಪರಿಹಾರ ಆಗ್ತಿದೆ ಅಂತ ಹೇಳ್ಬೋದು. ಇನ್ನು ಯಾವ್ದೆಲ್ಲ ಬಣ್ಣ ನೀವು ಬಳಸ್ಬೇಕು ಅಂತ ನೋಡೋದಾದ್ರೆ ಹಸಿರು ಬಣ್ಣ ಬಳಸೋದ್ರಿಂದ ಹಾಗೂ ಬಿಳಿ ಬಣ್ಣ ಬಳಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ತುಲಾರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನಿಮ್ಗೆ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ನಿಮ್ಮ ಕೆಲಸದಲ್ಲಿ ಒಂದೊಳ್ಳೆ ಅಭಿವೃದ್ಧಿ ಸಿಗ್ತಿದೆ ಅಂತ ಹೇಳ್ಬೋದು, ಒಂದೊಳ್ಳೆ ಏನು ಧನಾಗಮ ಆಗ್ತಿದೆ ಅಂತ ಕೂಡ ಹೇಳ್ಬೋದು. ಮನೆಯಲ್ಲೂ ಕೂಡ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಸಂಗಾತಿ ಜೊತೆಗೆ ಒಂದು ಪ್ರೀತಿ ವಿಶ್ವಾಸದಿಂದ ಇರುವಂತ ದಿವಸ ಇದಾಗಿದೆ. ಸಂತೋಷದಿಂದ ಕಾಲ ಕಳೆಯುವಂತ ದಿನ ಕೂಡ ಇದಾಗಿದೆ ಅಂತ ಹೇಳ್ಬೋದು. ಇನ್ನು ನೀವೇನಾದ್ರು ಪರಿಹಾರ ಮಾಡ್ಕೋಬೇಕಂತ ನೋಡೋದಾದ್ರೆ ಲಕ್ಷ್ಮೀ ದೇವಿಗೆ ಏನು ಬಿಳಿ ಬಣ್ಣದ ಹೂವನ್ನ ಅರ್ಪಿಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಶುಭಕರವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಯಾವ್ದೆಲ್ಲ ಬಣ್ಣ ನೀವು ಬಳಸ್ಬೇಕು ಅಂತ ನೋಡೋದಾದ್ರೆ ಕೆಂಪು ಬಣ್ಣ ಮತ್ತು ಬಿಳಿಯ ಬಣ್ಣ ಇವತ್ತಿನ ದಿವಸ ಧರಿಸೋದ್ರಿಂದ ಶುಭಕರವಾಗಿದ್ದ ದಿನ ಅಂತಾನೆ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ಇವತ್ತಿನ ದಿವಸ ನೀವು ಕೆಲಸದಲ್ಲಿ ಒಂದು ಒಳ್ಳೆಯ ಒಂದು ಇಂಟ್ರೆಸ್ಟ್ ತೋರಿಸೋದ್ರಿಂದ, ಒಂದು ಕಾರ್ಯಕ್ಷಮತೆಯಿಂದ ನಿಮ್ಗೆ ಉತ್ತಮವಾದ ಒಂದು ಲಾಭ ಆಗ್ತಿದೆ ಅಂತಾನೆ ಹೇಳ್ಬೋದು. ಒಂದು ಒಳ್ಳೆ ಪ್ರತಿಫಲ ಸಿಗ್ತಿದೆ ಅಂತ ಕೂಡ ಹೇಳ್ಬೋದು. ಈ ಒಟ್ಟಾರೆಯಾಗಿ ನೋಡೋಕೋದ್ರೆ ಇವತ್ತಿನ ದಿವಸ ಒಂದು ಒಳ್ಳೆ ಖುಷಿಯಾದ ಸಂತೋಷವಾದ ದಿವಸ ಅಂತಾನೆ ಹೇಳ್ಬೋದು. ನಿಮ್ಮ ಮನೆಯಲ್ಲೂ ಕೂಡ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮನೆ ಮಂದಿ ಜೊತೆನಲ್ಲಿ ನೀವು ಒಂದು ಖುಷಿಯಿಂದ ಕಾಲ ಕಳೆಯುವಂಥ ದಿನ ಕೂಡ ಇದಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ಪರಿಹಾರ ಏನಾದ್ರೂ ಇದೆಯಾ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಏನೋ ಹನುಮಾನ್ ಚಾಲೀಸ ಓದ್ಕೊಳ್ಳೋದ್ರಿಂದ ಆಗಿರ್ಬೋದು ಅಥವಾ ಅದನ್ನ ಕೇಳೋದ್ರಿಂದ ಕೂಡ ನಿಮ್ಗೆ ಇವತ್ತಿನ ದಿವಸ ಒಂದು ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ಯಾವ ಬಣ್ಣ ಬಳಸ್ಬೇಕು ಅಂತ ನೋಡೋದಾದ್ರೆ, ಕೆಂಪು ಬಣ್ಣ ಹಾಗೂ ಕಿತ್ತಳೆ ಬಣ್ಣ ಬಳಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಶುಭವಾಗಿರುತ್ತೆ. ಇನ್ನು ಧನಸ್ಸು ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ದೊಂದು ಅದೃಷ್ಟದ ಬಾಗಿಲು ತೆಗಿತಿದೆ ಅಂತಾನೆ ಹೇಳ್ಬೋದು. ನೀವು ಮಾಡ್ತಿರುವಂತ ಕಠಿಣ ಪರಿಶ್ರಮಕ್ಕೆ ಒಂದು ಒಳ್ಳೆ ಫಲ ಸಿಗ್ತಿದೆ ಅಂತಾನೆ ಹೇಳ್ಬೋದು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ಬೋದು. ಹಾಗೆ ನಿಮ್ಮ ಕೆಲಸಗಳಲ್ಲಿ ಸ್ವಲ್ಪ ಎಡರು ತೊಡರುಗಳು ಆಗ್ಬಹುದು. ಅದನ್ನ ನೀವು ಒಂದು ತಾಳ್ಮೆಯಿಂದ ನಿಭಾಯಿಸ್ಕೊಂಡು ಹೋಗ್ಬೇಕಾಗಿ ಬರುತ್ತೆ. ಇನ್ನು ಇವತ್ತಿನ ದಿವಸ ನೀವೇನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ದಕ್ಷಿಣಾಮೂರ್ತಿಯ ದರ್ಶನ ಮಾಡೋದ್ರಿಂದ, ದಕ್ಷಿಣಾಮೂರ್ತಿಯ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಇವತ್ತಿನ ದಿವಸ ನೀವು ಯಾವ ಬಣ್ಣನ ಧರಿಸ್ಬೇಕು ಅಂತ ನೋಡೋದಾದ್ರೆ, ಹಳದಿ ಬಣ್ಣ ಧರಿಸೋದ್ರಿಂದ ಆಗಿರ್ಬೋದು ಮತ್ತು ಬಿಳಿಯ ಬಣ್ಣ ಧರಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಮಕರ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ಒಳ್ಳೆ ಫಲ ಸಿಗ್ತಿದೆ ಅಂತ ಹೇಳ್ಬೋದು. ನೀವು ಏನೆಲ್ಲ ಇಷ್ಟು ದಿವಸ ಕಷ್ಟ ಪಡ್ತಾ ಇದ್ರಿ, ನೀವೇನೆಲ್ಲ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ, ನಾನು ಈ ತರ ಕಷ್ಟಪಟ್ಟಿದ್ದೀನಿ, ಇದಕ್ಕೊಂದು ಫಲ ಸಿಗ್ಬೇಕು ಅಂತ, ಅದು ಸಿಗುವಂತ ದಿವಸ ಇವತ್ತಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ನೀವೇನಾದ್ರೂ ಪರಿಹಾರ ಮಾಡ್ಕೋಬೇಕು, ಇನ್ನಷ್ಟು ಒಳ್ಳೆ ಫಲಗಳು ನಿಮಗೆ ಸಿಗ್ಬೇಕು ಅನ್ನೋದಾಯ್ತು ಅಂದ್ರೆ, ನೀವು ಇವತ್ತಿನ ದಿವಸ ಏನು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಯಾವ್ದಾದ್ರು ಗುರು ದೇವಸ್ಥಾನಕ್ಕೆ ಏನು ಹೋಗಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಹಾಕೋದ್ರಿಂದ ಆಗಿರ್ಬೋದು, ಇವತ್ತಿನ ದಿವಸ ನಿಮ್ಗೆ ಉತ್ತಮವಾದ ಫಲ ಸಿಕ್ಕುತ್ತೆ. ಇನ್ನು ಯಾವ್ದೆಲ್ಲ ಬಣ್ಣ ಇವತ್ತಿನ ದಿವಸ ಬಳಸ್ಬೇಕು ಅಂತಂದ್ರೆ, ನೀಲಿ ಬಣ್ಣ ಬಳಸೋದ್ರಿಂದ, ಹಾಗೆ ಏನು ಕಂದು ಬಣ್ಣ ಬಳಸೋದ್ರಿಂದ ಮತ್ತು ಬಿಳಿಯ ಬಣ್ಣ ಬಳಸೋದ್ರಿಂದ ಕೂಡ ಇವತ್ತಿನ ದಿವಸ ಶುಭವಾಗಿರುತ್ತೆ. ಇನ್ನು ಕುಂಭರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ನಿಮ್ಮ ಒಂದು ಟ್ಯಾಲೆಂಟ್ ಇಂದ ನೀವು ಮಾಡುವಂತ ಕೆಲಸದಲ್ಲೆಲ್ಲ ಒಂದು ಒಳ್ಳೆ ಯಶಸ್ಸು ಸಿಗ್ತಿದೆ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಗೆ ಹೊಸ ಜನರ ಪರಿಚಯ ಆಗ್ತಾ ಇದೆ. ಆ ಪರಿಚಯದಿಂದ ನಿಮ್ಗೆ ಒಂದು ಇನ್ನೂ ಉತ್ತಮವಾದ ಲಾಭ ಆಗ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಮ ಫಲಗಳು ಹೆಚ್ಚಾಗ್ಬೇಕು ಅಂತಂದ್ರೆ ನೀವೇನೆಲ್ಲ ಪರಿಹಾರ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ಶನೇಶ್ವರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಹಾಗೆ ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರತ್ತೆ. ಏನೆಲ್ಲ ಬಣ್ಣ ಬಳಸ್ಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವು ನೀಲಿ ಬಣ್ಣ ಬಳಸೋದ್ರಿಂದ ಹಾಗೂ ಹಳದಿ ಬಣ್ಣ ಬಳಸೋದ್ರಿಂದ ತುಂಬಾ ಶುಭವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಮೀನ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಿಸ್ಕೊಳ್ಳುವಂತ ಒಂದು ದಿನ ಇದಾಗಿರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದಿನದಿಂದ ದಿನಕ್ಕೆ ಸ್ವಲ್ಪ ನಿಮ್ಗೆ ಏರುಪೇರುಗಳಾಗೋ ಸಾಧ್ಯತೆಗಳಿದೆ ಅಲ್ವಾ? ಆದ್ರೆ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಧನಲಾಭ ಆಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಖರ್ಚಿನ ಕಡೆನೂ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗಿ ಬರುತ್ತೆ. ಖುಷಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಆಗ್ಲೇ ಅದನ್ನ ಖರ್ಚು ಮಾಡಿ ನಾಳೆಗೆ ಮತ್ತೆ ನೀವು ವ್ಯಥೆ ಪಡುವಂತ ಒಂದು ಸಂದರ್ಭನ ಸೃಷ್ಟಿ ಮಾಡ್ಕೋಬೇಡಿ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ಇವತ್ತಿನ ದಿವಸ ನೀವೇನಾದ್ರೂ ಒಂದು ದಷ್ಟಪುಷ್ಟವಾಗಿ ಬಲಿಷ್ಠರಾಗಿದ್ರೆ, ಯಾರಾದ್ರೂ ಏನು ರಕ್ತದ ಕೊರತೆ ಇರುವಂಥವ್ರಿಗೆ ನೀವು ರಕ್ತದಾನ ಮಾಡ್ಬೋದು. ಆದರೆ ನೀವು ಅದಕ್ಕೆ ಏನು ಸದೃಢರಾಗಿರ್ಬೇಕು. ಇಲ್ಲ ಅಂತಂದ್ರೆ ಆ ರಕ್ತ ಉತ್ಪತ್ತಿ ಆಗುವಂಥದ್ದು ಯಾವುದು ಏನು ದಾಳಿಂಬೆ ಹಣ್ಣನ್ನು ದಾನ ಮಾಡೋದ್ರಿಂದ ಅಥವಾ ಆ್ಯಪಲ್ನ ದಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ಬಳಸಬೇಕಾಗಿರೋ ಬಣ್ಣ ಯಾವುದು ಅಂತಂದ್ರೆ ಹಳದಿ ಬಣ್ಣ ಬಳಸೋದ್ರಿಂದ ಆಗಿರ್ಬೋದು ಮತ್ತು ಬಿಳಿಯ ಬಣ್ಣ ಧರಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.